ಅದ್ಯಮ್ಮ,
ಮೈದುನ, ಇದೇನಪ್ಪ ನಿನ್ನ ವೇಷ?
ಆ ದೇಸಾಯಿ ಗೌಡನಿಗೆ ಕೊಡಬೇಕಾದ ಹಣದಕ್ಕಾಗಿ ಈ ವೇಷ ಅತ್ತಿಗೆ.
ಅಂದ್ರೆ ನೀನೇನಾದ್ರೂ ಕೂಲಿ ಕೆಲಸ?
ಹೌದು ಅತ್ತಿಗೆ, ಆ ದೇಸಾಯಿ ಗೌಡನಿಗೆ ಕೊಡಬೇಕಾದ ಹಣಕ್ಕಾಗಿ ನಾನು ಈ ಕೆಲಸಕ್ಕೆ ಬಂದಿದ್ದೀನಿ ಅತ್ತಿಗೆ. ತೆಗೆದುಕೊಳ್ಳಿ ಅತ್ತಿಗೆ 10,000 ರೂಪಾಯಿ ಹಣವನ್ನು.
ಮೈದುನ, ಇಷ್ಟೊಂದು ಹಣವನ್ನು ಒಂದೇ ವಾರದಲ್ಲಿ ಹೇಗೆ ಸಂಪಾದಿಸಿದೆಯಪ್ಪ ನೀನು?
ನನ್ನ ಜೊತೆ ಕೆಲಸ ಮಾಡುವ ಕಾರ್ಮಿಕರು ಸರ್ತಿಗೆ ಒಂದು ಚೀಲ ಹೊತ್ತಿರಿ, ನಾನು ಸರ್ತಿಗೆ 2 ಚೀಲ ಹೊತ್ತು ಹಣ ಸಂಪಾದನೆ ಆಗ್ತೀಯೇ ಈ 10,000ವನ್ನು.
ಮೈದುನ, ಅಷ್ಟೊಂದು ಶಕ್ತಿ ನಿನಗೆ ಎಲ್ಲಿಂದ ಬಂತಪ್ಪ?
ಅದೆಲ್ಲ ನಿನ್ನ ಕೈ ತುತ್ತಿನ ಮಹಿಮೆ ಅತ್ತಿಗೆ. ಈಗಿನ ತಾಯಿಯ ಕಾಲದ ತಾಯಿಯಂದ್ರು ಎಮ್ಮಿ ದನಕರುಗಳನ್ನು ಕಟ್ಟುವುದು ಅಯ್ಯ ಡೇರೆಗೆ ಹಾಲು ಹಾಕಿ ತಮ್ಮ ಮನೆತನ ಸಾಗಿಸಿಕೊಳ್ಳೋದಕ್ಕೆ. ಆದರೆ ಈ ನನ್ನ ಶಬರಿ ಎಂಬ ತಾಯಿ ಈ ಜಮದಗ್ನಿ ಎಂಬ ಡೇರೆಗೆ ಹಾಲು ಹಾಕಿ ಒಂಟಿ ಸಲಗ ಮಾಡಿದ ದತ್ತಿಗೆ ದೇವತೆ ನೀನು, ಧರ್ಮ ದೇವತೆ.
ಮೈದುನ, ಈ ನಿನ್ನ ಶಕ್ತಿ ಯುಕ್ತಿಗಳನ್ನ ಎಷ್ಟು ಹೊಗಳಿದ್ರು ಕಡಿಮೆ ಇಲ್ಲಪ್ಪ. ಬಾ, ನೀನು ಇಲ್ಲೇ ಕುಳಿತುಕೋ, ನಿನಗೆ ಕುಡಿಲಿಕ್ಕೆ ನೀರು ತರ್ತೇನೆ.
ಕುಡಿಲಿಕ್ಕೆ ನೀರು ಬೇಡ ಅತ್ತಿಗೆ, ಕೆಲಸ ಮಾಡಿ ನನ್ನ ಮೈಯೆಲ್ಲ ಸುಸ್ತಾಗಿದೆ, ಸ್ವಲ್ಪ ಎಣ್ಣೆ ತಂದುಕೊಳ್ಳಿ.
ಏನು ಹುಚ್ಚಪ್ಪ ನೀನು, ನಿನಗೆ ದಡ್ಡನಲ್ಲೋ ಅಥವಾ ದಡ್ಡ ಕೋನ ಅಂತ ಕರೀಲು? ಅಲ್ಲ, ನಿನ್ನ ದುಬ್ಬಕ್ಕೆ ನೀನು ಒಬ್ಬನೇ ಎಣ್ಣೆ ಹೇಗೆ ಹಚ್ಕೊಳ್ತೀಯ?
ಹೌದಲ್ಲವೇ, ನನಗೆ ಅರಿವೇ ಆಗಲಿ ನೋಡ ಅತ್ತಿಗೆ.
ಹಾಗಾದ್ರೆ ನಡಿ, ನಿಮ್ಮ ನನ್ನ ರೂಮಿಗೆ ನಡಿ, ನಿನ್ನ ದುಬ್ಬಕ್ಕೆ ಎಣ್ಣೆ ಹಚ್ತೇನೆ.
ಆಯ್ತು ನಡಿ ಅತ್ತಿಗೆ.
ಜೇತಿಗೆ ಬರ್ಬಲ್ ಬೇಕಾಗಿತ್ತು. ನನ್ನ ಹೆಂಡತಿ ಮನೆ ಕೆಲಸದ ತೊಡಗಿರ್ತಾಳೆ, ಪಾಪ ಅವಳು ಯಾಕೆ ಹೋಗೋದು, ನಾನೇ ಹೋಗ್ತಂದ್ರ ಆಯ್ತು. ಶಬರಿ, ಬಾರೆ ಒಳಗೆ.
ಯಾಕೆ ಸ್ವಾಮಿ, ಏನಾಯ್ತು?
ಏನಾಯ್ತಂದು ನನ್ನ ಕೇಳಿದ ಹೊಲಸು ಎಣ್ಣೆ.
ಯಾಕ ನಾ ಅತ್ತಿಗೆ ಹೊಡಿತಾ ಇದೀಯಾ?
ಮಾಡುವುದೆಲ್ಲ ಮಾಡಿ ಮತ್ತೆ ನನ್ನ ಏನು ಅಂತ.
ಕೇಳುವೆಯಾ?
ಹೊಡೆಯಣ್ಣ ಹೊಡೆ, ನಿನ್ನ ಮನಸ್ಸಿಗೆ ತೃಪ್ತವಾಗಿ ಹೊರಗೆ ಹೊಡೆ. ಆದರೆ ಯಾವ ಕಾರಣಕ್ಕೆ ಹೊಡಿತೆ ಅಂತ ಹೇಳಿಬಿಟ್ಟು ಹೊಡೆಯಣ್ಣ, ಯಾವ ಕಾರಣಕ್ಕೆ ಹೊಡಿತೆ ಅಂತ ಹೇಳಿಬಿಟ್ಟು ಹೊಡಿ.
ಹಾಗಾದ್ರೆ ನನ್ನ ರೂಮಿನಲ್ಲಿ ನೀವಿಬ್ಬರು ಏನು ಮಾಡ್ತಿದ್ರಿ?
ಕೆಲಸ ಮಾಡಿ ನನ್ನ ಎಲ್ಲ ಮೈ ಸುಸ್ತಾಗಿತ್ತು, ಅದಕ್ಕೆ ಅತ್ತಿಗೆ ಎಣ್ಣೆ ಹಚ್ತಾ ಇದ್ದಳು ಅಷ್ಟೇ ಅಣ್ಣ.
ಹೌದು ರೀ, ಅಷ್ಟೇ ನಡೆದಿದ್ದು.
ನಿಮ್ಮಿಬ್ಬರ ಮಾತು ನಂಬಕಾದ್ರ ನೀವು ಮೂಟೆ ತಂದು ಹೊತ್ತ ಹಣ ಎಲ್ಲೈತಿ?
ಒಳಗಡೆ ಬೀರ್ನಲ್ಲಿದೆ ಸ್ವಾಮಿ.
ಹಾಗಾದ್ರೆ ಹೋಗಿ ತೆಗೆದುಕೊಂಡು ಬಾ.
ಆಯ್ತು ರೀ. ಸ್ವಾಮಿ, ಒಳಗಡೆ ಬೀರ್ನಲ್ಲಿದ್ದ ಹಣ ಈಗ ಕಾಣ್ತಾ ಇಲ್ಲ ರೀ.
ಅತ್ತಿಗೆ, ನಾನು ನನ್ನ ಕೈ ಯಾರೇ ಹಣ ಕೊಟ್ಟಿದ್ದೆ, ಇವಾಗ ಇಲ್ಲ ಅಂದ್ರೆ ಹೇಗೆ ಅತ್ತಿಗೆ?
ಮೈದುನ, ನೀನು ಕೊಟ್ಟ ಹಣವನ್ನ ಬೀರ್ನಲ್ಲಿ ಇಟ್ಟಿದ್ದೆ ಅಮ್ಮ, ಈಗ ನೋಡಿದ್ರೆ ಕಾಣ್ತಾ ಇಲ್ಲಪ್ಪ, ಕಾಣ್ತಾ ಇಲ್ಲ.
ಏ ಹುಚ್ಚಿ, ನಿಜವಿದ್ದರೆ ತಾನೇ ಹಣ ಇರುವುದು. ನಿಮ್ಮಿಬ್ಬರ ಕಳ್ಳ ನಾಟಕಕ್ಕೆ ಮಳ್ಳ ಆಗುವನಲ್ಲ ಈ ಸತ್ಯವಂತ.
ಸ್ವಾಮಿ, ಹಾಗೆಲ್ಲ ಮಾತಾಡಬೇಡಿ ಸ್ವಾಮಿ. 20 ವರ್ಷ ನಿಮ್ಮ ಜೊತೆ ಸಂಸಾರ ಮಾಡ್ದ ಈ ನಿಮ್ಮ ಹೆಂಡತಿ ಮೇಲೆ ನಿಮಗೆ ನಂಬಿಕೆ ಇಲ್ವೇನ್ರಿ?
ನಂಬಿಕೆ ಅಪನಂಬಿಕೆ ಮಾತು ನನಗೆ ಬೇಕಾಗಿಲ್ಲ. ನೀವು ಹಿಂದೆ ಈಗಲೇ ಇಬ್ಬರು ಮನೆ ಬಿಟ್ಟು ತೊಲಗಿ ಬಿಡ್ರಿ.
ಇದೇನಣ್ಣ ನಿನ್ನ ಮಾತು? ಹೆತ್ತ ತಾಯಿಗಿಂತ ಮಿಗಿಲಾದ ನಮ್ಮನ್ನು ನೋಡಿಕೊಂಡ ನೀನು ನನ್ನನ್ನು ಈ ನನ್ನ ಅತ್ತಿಗೆ ಹೋಲಿಸಬೇಡಣ್ಣ, ನಿನಗೆ ಕೈ ಮುಗಿದು ಬೇಡಿಕೊ. ದೇವತೆ ಇದ್ದಿದ್ದ ನನ್ನ ಅತ್ತಿಗೆ ನನ್ನ ಹೋಲಿಸಬೇಡಣ್ಣ, ದಯವಿಟ್ಟು. ಅಣ್ಣ, ನೀನು ನನ್ನ ಒದ್ದರು ಹೊಡೆದರು ಚಿಂತೆ ಇಲ್ಲ, ನೀನು ನನ್ನ ತುಂಡು ತುಂಡಾಗಿ ಕತ್ತರಿಸಿದ್ರು ಚಿಂತೆ ಇಲ್ಲ. ಆದರೆ ನನ್ನ ಹೆತ್ತ ತಾಯಿ ಅಂತ ಇರೋ ನನ್ನ ಅತ್ತಿಗೆ ಹೋಲಿಸಬೇಡ, ನಾನು ನಿನಗೆ ಇನ್ನೊಮ್ಮೆ ಕಾಲಿ ಬಿದ್ದು ಬೇಡಿಕೋತೇನೆ.
ನಾನು ಇನ್ನೊಮ್ಮೆ ನಿಮಗಿಬ್ಬರಿಗೂ ಹೇಳಕತ್ತೇನ, ಮನೆ ಬಿಟ್ಟು ಹೊರಗ್ರಿ.
ಸ್ವಾಮಿ, ಹಾಗೆಲ್ಲ ಮಾತಾಡಬೇಡಿ ಸ್ವಾಮಿ. ನೀವು ಕಟ್ಟಿದ ಈ ತಾಳಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ಗರತಿ ಅಂತ. ದಯವಿಟ್ಟು ನನ್ನನ್ನು ಈ ಮನೆಯಿಂದ ಹೊರ ಹಾಕಬೇಡಿ ಸ್ವಾಮಿ. ನಿಮ್ಮ ಕಾಲಿಟ್ಟು
ಪೊಲೀಸು ಆಧಾರದ ಹೆಣ್ಣೆ. ಇನ್ನೊಂದು ಸಮಯ ಇಲ್ಲೇ ನಿಂತರೆ ನಾ ಕಟ್ಟಿದ ತಾಳಿನ ಹರಿದುಕೊಂಡು ಹರಿದು ಬಟ್ಟೆಯಿಂದ ಹೊರಗೆ ಹಾಕಬೇಕಾಗುತ್ತದೆ. ಸುಮ್ಮನೆ ಮನೆ ಬಿಟ್ಟು ಹೊರಗ್ರಿ.
ದಯವಿಟ್ಟು ಅತ್ತಿ ಕೊಳಲಿರುವ ತಾಳಿಯನ್ನು ಹರಿದಾಕಬೇಡಣ್ಣ. ನಾವೇ ಹೋಗುತ್ತೇವೆ, ನಡೆಯತಿಗೆ ಹೋಗೋಣ.
ಏ ವಿಧಿ, ಏನ್ ಮಾಡ್ತಿದ್ದಿ?
ಎಲೆ ವಿಧಿ ವೀರಾಟವೇ, ಅಖಂಡ ಭಾರತ ಖಂಡದಲ್ಲಿ ಜನಿಸಿದ ನಾವನ್ನು ಪೊಂಡರೆನ್ನೋದು ಮರೆತು ಹೆತ್ತ ತಾಯಿಗಿಂತ ಮಿಗಿಲಾದ ಈ ನನ್ನ ಅತ್ತಿಗೆಯನ್ನು ನನ್ನನ್ನು ಹೋಲಿಸಿ ನಿಲ್ಲಿಸಿದೀಯಾ?
ಮೈದುನ, ಇಂಥ ಘೋರವಾದ ಅಪವಾದವನ್ನು ಹೊತ್ತು ಮನೆಯಿಂದ ಹೊರ ಬಂದ ನಾನು ಬದುಕಿರ್ಲಾರೆ ಅಮ್ಮ. ನಾನು ಖಂಡಿತ ಬದುಕಲಾರೆ.
ಅತ್ತಿಗೆ, ನೀವೀಗ ಸತ್ತರೆ ನಿಮ್ಮ ಮೇಲಿರುವ ಕಳಂಕ ಹೋಗುತ್ತಿದೆಯಾ, ಇಲ್ಲ ನನ್ನ ಮೇಲಿರುವ ಕಳಂಕ ಹೋಗುತ್ತಿದೆಯಾ? ಯಾವುದೂ ಇಲ್ಲ ಅತ್ತಿಗೆ, ಯಾವುದೂ ಇಲ್ಲ.
ಹಾಗಾದ್ರೆ ನಾವೀಗ ಮುಂದೆ ಏನ್ ಮಾಡೋದು ಮೈದುನ?
ಇದೇ ಕಾಡಿನಲ್ಲಿ ತಾಯಿ ಮಕ್ಕಳ ಹಾಗೆ ನಮ್ಮನ್ನು ಈ ಸ್ಥಿತಿಗೆ ಬಂದ ತಂದ ಕಟುಕರು ಯಾರೆಂದು ಪತ್ತೆ ಹಚ್ಚಿ ಅವರು ಜಾಮಾಮನ ಕೋಲದಂತೆ ಓಡಿ ಆಡಿಸಿ ಕಟ್ಟಿತು ನಾನು ನೀನು ನಿರಪರಾಧಿ ಎಂದು ಈ ಊರಿನ ಜನರಷ್ಟೇ ಯಾಕೆ, ಆ ನಮ್ಮ ಕುಲದೇವರಾದ ನಾಗಮಂಡಲದ ನಾಗದೇವತೆ ಬಂದು ಹೇಳುವಂತೆ ನಾ ಮಾಡುತ್ತೇನೆ ಅತ್ತಿಗೆ.
ಹೌದು ಮೈದುನ, ನಮ್ಮಿಬ್ಬರ ಮೇಲಿನ ಆರೋಪ ಸುಳ್ಳು ಅಂತ ನಿರೂಪಿಸಿ ನನ್ನ ಪತಿದೇವರ ಮತ್ತೆ ನನ್ನನ್ನ ಸತಿ ಅಂತ ಸ್ವೀಕಾರ ಮಾಡಬೇಕು. ನನ್ನನ್ನ ಮನೆ ತುಂಬಿಸ್ಕೊಳ್ಬೇಕು ಮೈದುನ. ನಿಜವಾಗ್ಲೂ ನೀ ನನ್ನ ಮಾಂಗಲ್ಯ ಉಳಿಸಿದ ಮೈದುನ ನೀನಾಗಬೇಕು ಮೈದುನ, ನೀನಾಗಬೇಕು.
ಅತ್ತಿಗೆ, ಅತ್ತಿಗೆ, ನಮ್ಮನ್ನು ಈ ಸ್ಥಿತಿಗೆ ತಂದ ಬಂಡರು ಯಾರನ್ನು ಪತ್ತೆ ಹಚ್ಚಿ ಅವರ ರುಂಡ ಚೆಂಡಾಡಿ ನೀವು ನಾವು ನಿರಪರಾಧಿ ಎಂದು ಈ ಊರಿನ ಜನರನ್ನು ಓಡಿ ನಿರೂಪಿಸುವವರೆಗೂ ನನಗೆ ಸಮಾಧಾನ ಇಲ್ಲ ಅತ್ತಿಗೆ, ನನಗೆ ಸಮಾಧಾನ ಇಲ್ಲ.
ಅಂದ್ರೆ
ಜಮದಗ್ನಿ ಅಲಿಯಾಸ್ ಪರಶುರಾಮ. ಅಖಂಡ ಭಾರತ ಖಂಡದಲ್ಲಿ ಜನಿಸಿದ ನಾವು ಪುಂಡರನ್ನು ಮರೆತು ನಾನು ಇಂದಿನಿಂದ ಜಮದಗ್ನಿ ಅಲಿಯಾಸ್ ಪರಶುರಾಮ. ಅತ್ತಿಗೆ, ನೀವು ಇದೇ ಗಿಡದ ಕೆಳಗೆ ಕುಂತು ವಿಶ್ರಾಂತಿ ತೆಗೆದುಕೊಳ್ಳಿರಿ. ನಾನು ನಮ್ಮನ್ನು ಈ ಸ್ಥಿತಿಗೆ ತಂದ ಬಂಡರನ್ನು ರುಂಡ ಚಂಡಾಡಿ ನಮ್ಮೂರ ಸೀಮೆಯಲ್ಲಿ ಕಟ್ಟಿ ಎತ್ತಾಕುತ್ತೇನೆ ಅತ್ತಿಗೆ. ನಮ್ಮೂರ ಜನಕ್ಕೆ ಕಟ್ಟಿ ಹಾಕಿ ನಾನು ನೀವು ನಿರಪರಾಧಿ ಎಂದು ಪ್ರಯೋಗ ಮಾಡೋಣ. ನಾನು ಬರ್ತೀನಿ ಅತ್ತಿಗೆ, ನಾನು ಬರ್ತೀನಿ, ಆ ಬಂಡರ ರುಂಡ ತರುತ್ತೇನೆ.